ಏ ಕಲಾಪ ಮಲ್ಲ, ಅಲ್ಲಿ ಇದ್ರಂತೆ ನೋಡಿ ತೆಂಗಿನ ಗಿಡ ಇದ್ಲ, ಅಲ್ಲಿ ಒಂದ್ ಸ್ವಲ್ಪ ಬಾಳ ಹುಲ್ ಬೆಳದ ಅದ್ರಡ್ ಕೇತ್ರೆ ನಾ ಬೈಲೋಗಲ್ಕ್ ಹೋಗಿ ಗೊಬ್ಬರ ತಗೊಂಬರ್ತಾನ. ನಾ ಬರ್ಗೋಡ್ದ ಮುಗಿಸಿರ್ಬೇಕು ನೋಡೋದಲ್ಲ. ಎಟ್ ಹೇಳಿದ್ರು ಹೊಟ್ಟೆ ಒಟ್ಟ ಚಂದ ನಮ್ಗೆ ಕೆಲಸ ಮಾಡುದು. ನಾ ಇದ್ದಾಗ ಅಟ್ ಮಾಡ್ತಾರೋ, ನಾ ಮನಿಗ್ ಹೋದ್ನಿ ಆರಾಮ್ ಸೇರಿ ಕುಂತ ಬಿಡ್ತಾರ ನೋಡು. ಅಲ್ಲಿ ಹೊಲಮಟಾರ ಬರ್ಬೇಕಲ್ಲೋ, ಇಲ್ಲಿ ಕುಂತ್ರ ಏನಾತದ?
ಅಯ್ಯಯ್ಯಪ್ಪ, ಇವೆಲ್ಲ ದನಕ ಒಡಗ ಹಸನ್ ಮಾಡ್ಬೇಕ ಅವನ್ನ.
ಅಲ್ಲಿ ಯಾರು ಹೊಲ್ದಾರ ಯಾರು ಇರ್ಲಿಲ್ಲ ಅಂದ್ರೆ ಬಗೆ ಹರಿತಾವ್ರ, ಚಂದ ನಮ್ಗೆ ಕೆಲಸನ ಮಾಡುದಿಲ್ಲ. ನಾ ಹೊಂಗಲ್ ಕಟ್ ಹೋಗಿ ಬರ್ಬೇಕದ ಗೊಬ್ಬರ ತೊಗೊಂಬರಾಕ. ಏ ಸ್ನೇಹ,
ಬಂದ್ರಿ ಎದ್ದ ತಕ್ಷಣ ಹೋಗ್ಬಿಟ್ಟೇರಿ.
ಹಾ ಮತ್ ಹೊಲ್ದಾಗ ನೋಡ್ಬೇಕಲ್ಲ, ಆ ಗೊಬ್ಬರ ಆಡ್ ತೊಗೊಂಬರ್ತಾನ ಹೊಂಗಲ್ಕ್ ಹೋಗಿ.
ಮತ್ತ ಹೊಲ್ದಾಗ ಯಾರದಾರ ಈಗ?
ಯಾರು ಇಲ್ಲ, ಹೋಗ್ಬೇಕಲ್ಲ ಹೇಳಿದೇನ.
ಅತ್ತಿರಿ ಸ್ವಲ್ಪ ಹೊಡೆ ಕಡೆ ಹೋಗ್ ಬರೋಗ್ರಿಲ್ಲ ಮತ್ತ.
ಆ ಏನವ ದನಕ ಒಡಗ ಬಳಸ್ಬೇಕ, ಅದ್ರ ದಶಿಂದಾಗಿ ಅವನ್ ಹಸನ್ ಮಾಡಾಕತ್ತಾನ. ಹಸನಾರ ಏನಾರ ಮಾಡಿ ನಾರ ಬೆನ್ ಹತ್ತಾಕೇನ ಅವ್ರ ಬಾಲಿ, ಅದಕ್ಕೂ ತಯಾರಿಲ್ಲಿ.
ನಾ ಏನ್ ಮನ್ಯಾಗಿಂದ ರೊಟ್ಟಿ ಗಿಟ್ಟಿ ಮಾಡೋದ್ ಬ್ಯಾಡ, ಹೊಟ್ಟಿಗೆ ಏನ್ ಮತ್ತ?
ಅಕ್ಕಿ ಮನ್ಯಾನ್ ದಗದಿರ್ತಾವಲ್ಲ, ಮತ್ತ ಒಗ್ಯಾನ್ ಹೋಗಿಬೇಕ, ಬಾಂಡೆ ತಿಕ್ಕಬೇಕ, ಎಲ್ಲಾ ಕೆಲಸ ಇರ್ತಾವು.
ಈಗ ಕಲ್ಸಾತಿಪ್ಪ ನನಗ, ನಾ ಮಾಡಿಲ್ ನೋಡದನ.
ಸುಮ್ಮ ಎಲ್ಲಿ ಹತ್ತತೇರಿ ಹೋಗ್ರಿ ನೀವ, ಬಡ ಬಡ ನೋಡ್ಕೋರಿ ಅದ.
ಆ ತಗೋ ಹೋಗಿ ಬರ್ತಾನ.
ಅಲ್ಲಪ್ಪ ಮಂಗಲ್ಕೊಂಡೀಗ ನಾನು ಬಿಪಿ ಗುಳಿಗೆ ತೊಂಬ.
ಹ ಹ್ಮ್ ಬರೇ ಈಕಿ ಬಿ ಪಿ ಗುಳಿಗೆ ಶುಗರ್ ಗುಳಿಗೆ ಆದ ಬಳೆ ಎಲ್ಲ ಈಕಿಗೆ ಆದಂಗ ಆತ.
ಏ ಗುಳಿಗೆ ಆಗಿದಾವಲ್ಲ ಅವ
ತೊಗೊಂಬರ್ತಾನ ತಗೋ.
ನಿನ್ನಿಂದ ಆಯ್ತು ಮಾತ್ ಕೈ ಕಾಲು ಸುತ್ತ ಸುಸ್ತಾಗತ್ತ ನನಗ.
ಹ್ಞೂ ತೊಗೊಂಬರ್ತಾನ ತಗೋ.
ತಗೊಂಡ್ ಬಾ.
ಮತ್ ದುಡಿಯೋದ ಅದೇ ತಲ ಗುಳ್ಗಿಗನ ದುಡಿಬೇಕಲ್ಲ ನಾವ, ತಂದ್ ಕೊಡ್ರಿ.
ನೀವ್ ಯಾಕೆ ಫೋನ್ ಹಚ್ಚಿದ ಅಣ್ಣ? ಹಾ ಹಲೋ ಹೇಳಪ್ಪ. ಇವತ್ತ ಇವತ್ ಬರತಿ? ಹ್ಮ್ ಬಾ ಬಾ.
ಏನಂತ
ಏ ಯಪ್ಪ, ಯಾರು ಅವ್ರ ಫೋನ್ ಹಚ್ತಾರ?
ನಿನ್ನ ದೊಡ್ಡ ಮಗ
ಏನಂದ?
ಊರಿಗೆ ಬರತಾನಂತ ನೋಡು
ಅಯ್ಯ ಬಾ ಚಲೋ ಆಯ್ತು, ಯಾವಾಗ ಬರ್ತಾನಂತ?
ಇವತ್ತನ.
ಎದಕ್ ಬರತಾರ ಅವ್ರ?
ಇನ್ಯಾದಕ್ ಬರ್ತಾನ? ಆಸ್ತಿ ಒಳಗ್ ಪಾಲ್ ಕೇಳಾಕ ದುಡ್ದು ಮಾಡಿ ಇಟ್ಟಿದಾನ, ಅದ್ರ ಸಲುವಾಗಿ ಕೇಳಾಕ ಬರತಾನ.
ನೀವ್ಯಾಕ್ ಬಾ ಬಾ ಅನ್ನದೇರಿ ಮತ್ ಮನಿ ಮಠ? ಏನ್ ಏನ್ ಕೆಲ್ಸ?
ಏನ್ ಬರ್ಬೇಡ ಅನ್ನಕ್ ಬರ್ತತಿ?
ಅಲ್ಲಲ್ಲ, ನೀವ್ ಒಬ್ಬ ಹುಟ್ಟಿದಿ ಮನ್ಯಾಗ, ಅವನು ಹುಟ್ಟಿದಾನ, ಅವನು ನನ್ನ ಮಗ, ನೀನು ನನ್ನ ಮಗನ, ಪಾಲ್ ಕೇಳದನ ಮಾಡಾನ.
ಏ ಏನ್ ಕೆಲ್ಸ ಐತನ?
ಸಾಕಟ್ ಖರ್ಚು ಮಾಡೈತಿ, ಸಾಕಟ್ ಖರ್ಚು ಮಾಡೈತಿ ಅವಂಗ.
ಏನ ಹೌದ್, ಸಾಲಿ ಕಲಿಯಾಕ ಖರ್ಚು ಮಾಡಿದೆವ, ನಿನಗೂ ಖರ್ಚು ಮಾಡ್ಯಾವ, ಅವನಿಗೂ ಅಗೂ ಖರ್ಚು ಮಾಡ್ಯಾವ.
ಸಾಲಿ ಕಲಿಯಾಕ ಏನ್ ಅದ್ರ ಬದ್ರ ಖರ್ಚು ಮಾಡೈತಿ? ಏನ್ ಖರ್ಚು ಮಾಡಿದಿ? ನನಗ್ ಏನ್ ಖರ್ಚು ಮಾಡಿದಿ ನೀನು? ಹಾ, ಒಂದ್ ದಿವ್ಸ ಸಾಲಿಗೆ ಹೋಗಲಿಲ್ಲ ಚಂದಮ್ಗೆ.
ನೀ ಒಯ್ ನಮ್ಮಪ್ಪ, ಸಾಲಿ ಕಲಿ ಅಂದ್ರ ಹತ್ತು ರೂಪಾಯಿ ಮನ್ಯಾಗ ನಿಲ್ಕೊಂಡು ಹೋಗವ, ಟಿವಿ ನೋಡವ, ಆ ಸ್ವಾಮಿಗಳ ಅಂಗಡಿ ಹೋಗ ಟಿವಿ ನೋಡವ. ಬರೀ ಇದನ್ನ ಮಾಡಿದಿಲ್ಲ, ನೀ ಸಾಲಿ ಹೋಗ್ಲಿಲ್ಲ, ಬಡ್ಡಿ ಗುಡಿಗೆ ಹೋಗ ಚೆನ್ಬಾಡಿಗೆ ಆಡವ.
ಅದ್ ಸ್ವಲ್ಪ ಬುದ್ಧಿ ರೀತಿ ಹೇಳ್ಬೇಕಿತ್ತು.
ಅಲ್ರಿ ಅಲ್ರಿ ಅತ್ತಿ,
ಏನ್ ಬುದ್ಧಿ ರೀತಿ ಎಷ್ಟಂತ ಹೇಳುತ್ತೆ ನನಗ.
ಅವಾಗ ನೀವು ಇವ್ರಿಗೂ ಇವ್ರಿಗೂ ಸ್ವಲ್ಪ ತಿದ್ದಿ ಬುದ್ಧಿ ಹೇಳ್ತಿದ್ರ ಇವ್ರ ಯಾಕೆ ಹಿಂಗ ಆಗ್ತಿರು?
ಯವ್ವ ನನ್ನ ಮಗ ಬೆಳಿಗ್ಗೆ ಎದ್ದದ್ದ ಮಕ ತಕ್ಕೊಳ್ತಾನ ಹಂಗ ಸಾಲಿಗೆ ಓಡ್ತಿತ್ತ. ಇವ ನಿಮ್ ಇವ ಸಾಲಿ ಕಲಿಯ ಮಾಲಿ ಬರ್ತೀನಿ, ನಿಮ್ಮ ಕೆರೆ ಅಂಗಡಿ ಹೋದ್ನೆ, ಆ ಬಡ್ಡಿ ಗುಡಿಗೆ ಹೋದ್ನೆ, ಆ ಸ್ವಾಮಿಗಳ ಅಂಗಡಿ ಪಿಚಾರ ಹೋದ್ನೆ, ಇದನ್ನ ಮಾಡ್ಕೊತ ಅಡ್ಡಾಡ್ದ ನಾವ.
ಏನ್ ವರ್ಣನೆ ಮಾಡಕ್ ಹೋಗ್ಬೇಡ ಮಗನ ಬಗ್ಗೆ. ನೀ ಅವನ ಬಗ್ಗೆ ವರ್ಣನೆ ಮಾಡಕ್ ಹೋಗ್ಬೇಡ, ಹೇಳ್ತಾನ ಕೇಳಿಲ್ಲಿ. ಅವ ಬಂದಂದ್ರ ಅರ್ಧಕ್ಕರ್ಧ ಪಾಲ ಅವ ಕೊಡಕ್ ಆಗುಲ್ಲ, ಮೊದ್ಲ ಹೇಳ್ತಾನ.
ಅವ್ರಿಗೆ ಯಾಕೆ ಪಾಲ್ ಕೊಡ್ತೀರಿ? ನಾವ್ ದುಡಿಯತೇವೆಲ್ಲ.
ಈ ಮನಿ ಕಟ್ಟಿಸ್ತಾವನ, ಐದ್ ಎಕರೆ ಹೊಲ ಇದ್ದಿದ್ ಹತ್ತು ಎಕರೆ ಮಾಡಿದವನ.
ಎದರಿಂದ ಮಾಡಿದ ಅವ್ರ ಅಪ್ಪನ ಆಸ್ತಿ ಆಯ್ತು ಮಾಡಿದಿ, ನೀ ಏನು ಮಾಡಿದಿ? ದುಡ್ದು ಮಾಡಿದ ಗಂಡ ಐತಿ.
ಮತ್ ಯಾರು ದುಡ್ದಾರ? ನಾನು ದುಡ್ದು ಮಾಡಿದಾನ, ಏನ್ ಅವ ಬಂದ್ ದುಡ್ದಾನು?
ಎಂಟ್ ಎಕರೆ ಹೊಲ ನೀ ಕಳ್ಸಿದ್ದೆ, ನೀನ್ ಹೆಚ್ಚ ತೊಂಬತ್ತೆ ತವ್ರ ಮನಿತ.
ಪದೇ ಪದೇ ನಾ ಯಾಕ್ ತಗೊಂಡ್ ಬರ್ಬೇಕು?
ಮತ್ ಈಗ ಅವ್ರ ಅಪ್ಪನ ಆಸ್ತಿ ಆಯ್ತು.
ಆ ನಾ ನಾ ದುಡಿಯತೇನೆ ಇವ್ರ ಜೋಡಿ, ನಾ ದುಡಿಯತೇನ. ಅದಕ್ಕ ನಿಮ್ಮ ಬಿ ಪಿ ಗುಳ್ಗಿ ಶುಗರ್ ಗುಳ್ಗಿ ಬರತಾವ್.
ನೋಡವಾ, ಅವಾಗ ನೌಕರಿ ಹಚ್ಚಾಕ ಸಾಕಷ್ಟು ರೊಕ್ಕ ಖರ್ಚು ಮಾಡಿದವ. ಇನ್ನದು ಅರ್ಧಕ್ಕರ್ಧ ಅವಾಗ ಆಸ್ತಿ ಕೊಡಂದ್ರ ನನಗ್ ಆಗೋದಿಲ್ಲ.
ಅರ್ಧಕ್ ಅರ್ಧ ಅಲ್ಲ, ಅದ್ ಆಸ್ತಿ ವಿಷಯ ಬೇಡ ನಮ್ ಮನ್ಯಾಗ. ಎಲ್ಲಾ ಆಸ್ತಿ ನಾವ್ ದುಡಿಯತ್ತೇವ. ಈಗ ಇವ್ರ ಗುಳ್ಗಿಗನ ಆಗ್ವತ್ತ.
ಹ್ಮ್, ಹೊತ್ತೇರ ಹೊಲ್ದಾಗ ಹೊಲದಾಗ ಇರ್ತೀರ, ಮಾಡ್ಕೊಂಡು ಮಾಡ್ಕೊಂಡು ಅದಕ್ಕೆ ಮಗ ದುಡ್ದೆ ನಮ್ಮವ್ವ ನೀನು.
ಏನಿಲ್ಲ, ಒಂದ್ ಕೆಲಸ ಮಾಡೋಣ.
ಅಲ್ರಿ, ಹೆಂಗಾರ ಮಾತಾಡ್ತೀರಿ ನೀವು?
ಸುಮ್ಕೊಂಡ್ರ ಸುಮ್ಕೊಂಡ್ರ ಅವನ ಈ ಮನಿ ಮಗನನ.
ಇಲ್ಲಿ ನನ್ನ ಮಾತು ಕೇಳಿಲ್ಲ, ಇದು ಹಿಂಗಾರ ಉಪಯೋಗ ಆಗುದಿಲ್ಲ.
ಈತ ನಿಮ್ ಮಗ ಅದನ್ಲ, ಒಂದ್ ಎರಡ್ ಸ ತಿಂಗಳ ಗುಳ್ಗಿ ತಂದ್ ಕೊಡಂತ ಹೇಳ್ರಿ, ಹೆಂಗ್ ಬರ್ತಾನೆ ನೋಡ್ತೇನ್.
ತಡ್ಕೋ ತಡ್ಕೋ ಬರ್ಲಿ ಬರ್ತಾನ ಮಗ ಮನಿಗೆ ಬರ್ಲಿ.
ಇಲ್ಲ, ಏ ನನ್ನ ಮಾತು ಕೇಳಿಲ್ಲ. ಈಗ ಹೆಂಗಿದ್ರು ಹಿರಿಯರ್ ಹೇಳಿ ಬಂದ್ಬಿಡ್ತಾನ. ಅವ ಆಸ್ತಿ ಕೇಳಾಕ ಬರತಾನ ಪಕ್ಕ ನನಗಂತೂ
ಅಲ್ರಿ, ಅವ್ನ್ಗೆ ಯಾರಿಗ ಆಸ್ತಿ ಕೊಡ್- ಕೊಡೋದು? ನೀವೇನ ಹಿರಿಯರ್ ಕೂಡಿಸ್ತೇನ ಅನ್ನತ್ತೀರಿ?
ಇಲ್ಲ. ಅವ್ರಿಗೆ ಮತ್ತೆ ಸ್ವಲ್ಪ ಹಿರಿಯರಿಗೆ ಸ್ವಲ್ಪ ತಿಳಿಸ್ಬೇಕಾಕತೆ.
ಹೇಳ್ರಿ ಅವ್ರ, ಅವ್ರ ಹಿರಿಯವ್ರ ನೋಡಿದಾರ ತಗೋರಿ, ನಾವ್ ಎಷ್ಟ್ ದುಡತೇವ್ ಅನ್ನೋದ್ ಗೊತ್ತಾಯ್ತ ಅವ್ರು.
ಇಲ್ಲ, ಅವ್ರಿಗೂ ಗೊತ್ತಿದ್ದೈತೆ. ಆ
ಸೊ ಹೇಳ್ರಿ ಅರೆ, ಸೋಮಣ್ಣಗೂ ಹೇಳ್ರಿ, ಶಂಕರಣ್ಣಗೂ ಹೇಳ್ರಿ, ಅವ್ರು ನೋಡ ಬಿಡ್ತಾರ ನಾವ್ ಎಷ್ಟ್ ದುಡತೇವ್ ಅನ್ನೋದ್ ಗೊತ್ತೈತಿ.
ಈಗ ಹೊಂಗಲ್ಕ್ ಹೋಗುದ್ ಮುಂದ ಅವ್ರಿಗೆ ಹೇಳೇ ಹೋಕನ. ಹಾ, ಅವ್ರಿಗೆ ಹೇಳಿ ಹೋಕನ. ಬರ್ಲಿ,
ಬೇಗ ಬರ್ರಿ ಮಟ
ತಗೊಂಬರ್ತಾನ ತಗೋವಾ ಗುಳಿಗಿ.
ತಗೊಂಡ್ ಬಾ.
ತಂದು ಕೊಡ್ರಿ, ತಿನ್ಬೇಕ್ ಪಾಪ, ಕೈ ಕಾಲು ಸೋತ್ ಬರತಾವ್.
ಹ್ಮ್, ಹಿರಿಯ ಹಿರಿಯ ಬರ್ತಾನ, ಯಾ ಹಿರಿಯ ಬರ್ತಾನ ಬರ್ಲಿ ಅವ. ಅವ ನನ್ನ ಮಗ ಇಲ್ಲ, ಅವನ್ ಹರ್ದಿಲ್ಲ, ಇವ ಅಬ್ಬನ ಹರ್ದಾನ. ಈಕೆ ತಂದಾಳ ಅಲ್ಲಿಂದ ತವ್ರ ಮನಿಂದ. ಅವ್ರ ಅಪ್ಪನ ಆಸ್ತಿ ಬರಾವನ ಯಾವ ಹಿರಿಯ ಬರ್ತಾನ ಬರ್ಲಿ, ನಾನು ಹೇಳ್ತಿರ್ತಾನ. ಅವು ಬರ್ತಾಕ ಅರ್ಧ ಆಸ್ತಿ ಬರಬೇಕ. ಯಾವೇನ್ ಹೇಳ್ತಾನ ಬರ್ಲಿ ಹೋಗ್ ನೋಡ್ತಾನಂತ.
ಏನ್ ನಮ್ಮ ಆಳುಗಳಿಗೆ ಒಂದಿಟ್ಟು ಕಸರ ಸಿಕ್ಕೊಂಡಿರ್ತೈತಿ, ಇದನ್ನ ಕೊಟ್ರ ಆಗ್ತೈತಿ ಮಾರಾಯ. ಹುಡುಗರು ಉಪಯೋಗ ಇಲ್ಲ ಒಟ್ಟ. ನೋಡು ಇಷ್ಟ ಐತಿ ಕೆಲಸ ಇದ್ರಾಗ.
ನಮಸ್ಕಾರ ಹಿರಿಯರ.
ಏ ನಮಸ್ಕಾರ ಏ ಸೋಮಣ್ಣ, ಬರ್ರಿ ಬರ್ರಿ.
ಏನ ಏನ ಹುಳ್ಳಿ ಹಾಕೋ ಮಷೀನ್ ಏನೋ ಮಾಡತ್ತೀರಿ?
ಏನ್ರಿ ಆಳುಗಳು ಸುಮ್ ಪಗಾರ ತಗೊಂಡ್ ಹೋಗುದ್ರಿ, ಒಂದ್ ಸ್ವಲ್ಪ ಇದ್ರಾಗ ಕಸರು ಸಿಕ್ಕೊಂಡೈತಿ, ಅದನ್ನ ತೆಗದ್ರ ಕಾಲ್ ಚಂದಾಗಿ ಇಳಿತಾವ್ರಿ.
ಹಾ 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 ರೇ.
ಅದಕ್ಕೆ ಹೊಳ್ ತಂದ್ ತರಿಬ್ಯಾರ್ರಿ, ಸಾವ್ಕಾರ ರಿಪೇರಿ ಐತಿದ್ ಅಂತ ಹೇಳಿ. ಏನ್ ರಗಡ ಆಗೈತ್ರಿ ನಮಗೂ ಆಳುಗಳು ಜೋಡಿ.
ಏನ ಹುಳ್ಳಿ ಬಿತ್ತದ್ ಮುಗೀತ್ರೋ ಹೆಂಗ?
ಓ ಇನ್ನೊಂದ್ ಸ್ವಲ್ಪ ಐತ್ರಿಪಾ, ಅದ್ ಹಾ ಇನ್ನೊಂದ್ ಎಕರೆದಟ್ ಐತಿ, ಹದ್ನೆಂಟು ಬಿತ್ತಿರ್ ಮುಗದ ಹೋತ್ರಿ.
ಇನ್ನೊಂದ್ ಸ್ವಲ್ಪ ಐತ್ರಿ. ಇದ್ರ ಪಂಚಾಯತಿದ ನೋಟಿಸ್ ಬಂದತ್ರಿ ಹೆಂಗ? ನಾಳೆ ಮೀಟಿಂಗ್ ಐತಿ.
ಓ ಹೌದಲ್ರಿ, ಮರ್ತ ಬಿಟ್ಟಿ ನೋಡ್ರಿ ನಾ, ನಾಳೆ ಮೀಟಿಂಗ್ ಐತ್ರಿ.
ಹೌದ್ರಿ.
ಸರಿ,
ಏ ನಮಸ್ಕಾರ ಪಕ್ಕೀರ.
ಏ ನಮಸ್ಕಾರ ಬಾರೋ ಪಕೀರ.
ಇಬ್ರು ಇಲ್ಲೇ ಸಿಕ್ಕ ಚಲೋ ಆತ್ರ ನನಗ.
ಯಾಕೆ ಉಪ್ಪ ಪಕ್ಕೀರ?
ಯಾಕ?
ಏನಿಲ್ರಿ, ನಮ್ಮ ಅಣ್ಣ ಒಬ್ಬ ಬರಾತಿದ್ರಿ ಇವತ್ತ.
ಹ್ಮ್
ಅದರೇ ಮತ್ತ ಆಸ್ತಿ ಪಾಲ್ ಕೇಳಾಕ್ ಬರಾತಾನ್ರಿ.
ಓ ಸಿಟ್ಯಾಗದ ನಾವ ಮಂಜು.
ಹ್ಞೂನ್ರಿ ಹ್ಞೂನ್ರಿ
ಇಟ್ಟು ದಿನ ಇಲ್ಲ, ಈಗ ಆಸ್ತಿ ಪಾಲ್ ಕೇಳಕ್ ಬಂದಾನು.
ಹ್ಮ್ ಕೇಳಾಕ್ ಬರಾತಾನ್ರಿ ಈಗ.
ಹಾ
ಅದರ ಸಲುವಾಗಿ ಮತ್ ನೋಡ್ರಿ, ನಿಮಗಾರು ಗೊತ್ತಿದ್ದ ವಿಷಯ ಐತ್ರಿ.
ಬಾ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ
ಹೌದು ಹೌದು ಗೊತ್ತೈತಿ.
ಈಗ ನೋಡ್ರಿ,
ಸೈಡ್ ಬರ್ರಿ ಈ ಕಡೆ.
ಹಾ
ಹಾ
ಅವಂಗ ಸಾಲಿ ಕಲ್ಸಾಕ್ ಸಾಕಟ್ ರೊಕ್ಕ ಖರ್ಚು ಮಾಡೇವ್ರಿ.
ಹ್ಮ್ ಹೌದೌದು ನಮಗ್ ಗೊತ್ತೈತಲ್ಲ.
ಹಾ ಸಾಕಟ್ ರೊಕ್ಕ. ಈಗ ಅವ್ನ ನೌಕರಿ ಐತೈತಿ, ಸಾಕಟ್ ಪಗಾರ ಐತಿ, ಮತ್ ಮನಿನೂ ಕಟ್ಸಾತಾನ್ರಿ, ಆರಾಮ್ ಅದಾನ್ರಿ.
ಹ್ಮ್ ಹಾ ಹಾ
ಈಗ ಮತ್ ಆಸ್ತಿ ಪಾಲ ಕೇಳಾಕ್ ಬರಾತಾನ್ರಿ.
ಅಲ್ರಿ ಸುಮ್ಮನೆ ಅವಂಗ ನೌಕರಿ ಮಾಡದನ್ರಿ, ಗೌರ್ಮೆಂಟ್ ಪಗಾರ ಎದಕ್ ಬೇಕಾಗಿತ್ತು ಅವಂಗ ಆಸೆ?
ಹುಚ್ಚ ಆಸೆ ಇರ್ತತಲ್ರಿ, ಆಸ್ತಿ ಬೇಕ್ ಅನ್ನೋದ, ಇನ್ನು ಬೇಕ್ ಇನ್ನು ಬೇಕ್ ಅನ್ನೋದ.
ಅದ್ರ ಬೇರೆ ಅವ್ ಹೆಣ್ಮಕ್ಳು ಸುಮಾರು ಇರ್ತಾವ್ರಿ.
ಏ ಮದ್ವೆ ಆಗಿಲ್ರಿ ಇನ್ನ ಅವ್ನ?
ಏ ಆಗೇತಿ ಆಗೇತಿ, ಇಬ್ಬರದು ಖುಷಿ ಆಗೇತಿ ಅಲ್ರಿ.
ಆಗೈತಿ
ಏ ಇವ್ರು ಪ್ರವಾಸಕ್ಕೆ ಹೋಗಿದ್ರಲ್ಲ ಅವಾಗ, ಇವ್ರು
ಏನ್
ಹೇಳೇ ಇಲ್ಲ.
ಧರ್ಮಸ್ಥಳಕ್ಕೆ ಹೋಗಿದ್ರಲ್ಲ, ಇವ್ರು ಗೊತ್ತೇ ಇಲ್ಲದ.
ನೀವ್ ಇರಾಕಿಲ್ರಿ ಊರಾಗ,
ಏ ಸೋಮಣ್ಣ ನಾವು ಹೋಗಿದ್ವಿ, ಹೌದ್ ಮದ್ವೆ ಆಗೈತ್ರಿ ಅವ್ನು.
ಇಬ್ಬರದು ಖುಷಿ ಆಗೇತಲ್ರಿ.
ಹಾ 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 ಈಗ ಏನಾತು?
ಈಗ ಹಿಂದಿ ಕಟ್ಕೊಂಡ್ ಅಲ್ಲೇ ಅದಾನ್ರಿ.
ಹಾ
ಈಗ ಆಸ್ತಿ ಕೇಳಾಕ್ ಬರತಾನ್ರಿ.
ಹ್ಮ್
ಈಗ ನೋಡ್ರಿ, ಬಂದ ಅವಂಗ ಅರ್ಧ ಕೊಡುದು ನಿಮ್ಗಾರ ಸರಿ ಕಾಂತತನ ಒಂದ್ ಸ್ವಲ್ಪ ನೋಡ್ರಿ. ಹಾ
ಇಲ್ಲ ಅದನ್ನ ಹಂಗ ಮಾಡೋದ್ ಬೇಡ ಪಕೀರ, ಸುಮ್ಮನೆ ಅದಕ್ಕೊಂದ.
ಒಬ್ರಿ ಹಿರಿಯರ, ಮೊದಲ ಇವನ್ ವಿಚಾರ ಏನೈತಿ ಕೇಳ್ಕೊಂಡ್ರಿ, ಆಮ್ಯಾಗ ನಾವ್ ಮಾತಾಡಕ್ ಬರ್ತೈತಿರ.
ಹ್ಮ್
ಈಗ ನಿನ್ ವಿಚಾರ ಏನಪ್ಪಾ ಮೊದಲ?
ಈಗ ಏಳ್ ಎಕರೆ ಹೊಲ ಐತ್ರಿ ನಮ್ದ, ಏಳ್ ಎಕರೆ ಹೊಲ ರೀ.
ಹ್ಮ್ ಹೌದು.
ಈಗ ಮನಿನೂ ನಾನ ಕಟ್ಟಿಸ್ಕೊಂಡ್ರಿ ಅದನ್ನ.
ಹಾ
ಒಂದ್ ಮೂರ್ ಎಕರೆ ಕೊಡೋದಾರ ಕೊಡ್ತೇನ್ರಿ ನಾ.
ಮೂರ್ ಎಕರೆ ಅಂದ್ರ ಎಷ್ಟ್ ತಮ್ಮ ಹತ್ತು ಎಕರೆ ಐತಲ್ಲ ಹೊಲ ನಿಮ್ದ?
ಹಾ ಹತ್ತು ಎಕರೆ ಹೊಲ ರೀ.
ಹ್ಮ್ ಮತ್ ಹಾ
ಇನ್ನೊಂದ್ ಏನೈತಿ ಬರ್ತೈತ್ರಿ, ಮನಿ ಆಸ್ತಿ ಮೂಲ ಆಸ್ತಿ ಏಳ್ ಎಕರೆ ರೀ, ನೀವು ದುಡ್ದು ಮಾಡ್ಕೊಂಡಿದ್ರಿ ಮೂರ್ ಎಕರೆ, ಅದನ್ನ ಹೇಳದ.
ಹಾ ಹಾ ಓ ಹೋ ಹೋ ಹಿಂಗಾತೇನ್ರ ಅದ?
ಹಾ ಹಿಂಗೈತ್ರಿ ಅದ.
ಆಯ್ತಾಯ್ತ್ರಿ, ಇಲ್ರಿ ಏನ್ ಮಾಡಕ್ ಬರ್ರಿ ಸುಮ್ಮನ.
ಹಾ
ಮತ್ತ ಅದು ಅಂತಂದ್ರ ಅಂದ್ಮ್ಯಾಗ ಅವ್ ಎರಡು ಕೂಡಿ ಲೆಕ್ಕ ಹೇಳ್ಬೇಕ್ರಿ.
ಹಾ ರೀ.
ಈಗ ಅದು ಹಿಂಗ್ ಮಾಡು, ಒಂದ್ ಲೆಕ್ಕ ಮಾಡೋಣ್ರಿ ನಾವು. ಇಲ್ರಿ ಫಕೀರ, ನಾವು ನಾವೆಲ್ಲ ಬರೋಬ್ಬರ್ ಮಾಡ್ತೇವು, ನೀವ್ ಹೋಗಿ ಇವತ್ತ ಕೊಡುನು ನಾಳೆ.
ಇವತ್ ಇವತ್ತನಾರ ಇವತ್ತ ಬರತಾನ್ರಿ ಅವ.
ಹೌದು
ಇವತ್ತೆಲ್ಲ ಮುಗಿದ್.
ಸಂಜೆ ಕಡೆ ಬರೋ ನಂಗನ, ಯಾಕಂದ್ರ ನಮ್ಮನ್ನ ನಾಳೆ ಪಂಚಾಯತಿ ಮೀಟಿಂಗ್ ಅವ ಇವ ಅದಾವ.
ಹಾ ಬರ್ರಿ, ಸಂಜೆ ಮುಂದೆ ಬಂದ್ಬಿಡ್ರಿ. ಆಯ್ತು ಇವತ್ತ ಮುಗಿಲ್ರಿ.
ಅದ ಅದ್ರ ಸಲ ಇವತ್ತ ಮುಗಿಸ್ಬಿಡ್.
ಅಲ್ರಿ, ಎಲ್ಲ ನಿಮ್ಮನ್ನ ಕೂಡೈತ್ರಿ.
ಏ ಇಲ್ಲ ಏನಪ್ಪ ನೀ, ಆಯ್ತು.
ನನ್ನ ಎತ್ಕೋರಿ.
ಅಲ್ಲಪ್ಪ ಇರಾವ ನೀ ಇಲ್ಲಿ, ಅವ ಅಲ್ಲಿರಾವ, ನಮಗ್ ಬೇಕಾದವ ನೀ, ನಿನ್ನ ಪರಾನ ಮಾತಾಡ್ಬೇಕ್ ನಾವ.
ಹೌದ್ ಹೌದ್ರಿ.
ಈಗ ನಮ್ಮ ಅಪ್ಪನ ಕಾಲ ಇದ್ದಿದ್ದು ಏಳು ಎಕರೆ ರೀ.
ಹಾ
ಹ್ಮ್ ಹೌದೌದು.
ಮೂರ್ ಎಕರೆ ಆಮೇಲೆ ನಾ ತಗೊಂಡನ್ರಿ ಮೂರ್ ಎಕರೆ. ಈಗ ಎಲ್ಲಾ ಕೂಡಿ ಹತ್ತು ಎಕರೆ ರೀ. ಮತ್ ಹತ್ತು ಎಕರೆದಾಗ ಐದ್ ಎಕರೆ ನನಗ್ ಕೊಡು, ಈ ಮನಿ ಒಳಗ ಅರ್ಧ ಕೊಡು ಅಂದ್ರ ಹೆಂಗ್ರಿ?
ಹಂಗೇನ್ ಬೇಡದು ಸೋಮಣ್ಣ.
ಈಗ ಅವ ಹಾ ರೇ ಹಾ ರೀ ಹಾ
ಫಕೀರ ಹಿಂಗ್ ಮೊಣ್ಣ, ನೀನು ಹೋಗೀಗ, ನಾವು ಸಂಜೆ ಮುಂದೆ ಬರ್ತೇವೆ ಸೋಮಣ್ಣ, ನಾವು ಕೂಡಿ ಅದನ್ನ ಬಂದು ಒಂದ್ ಲೆಕ್ಕ ಮಾಡ್ತೇವ ನಾವು.
ಆತ್ ನೋಡ್ರಿ, ಎಲ್ಲಾ ನಿಮ್ಮನ್ನ ಕೂಡೈತಿ ನೋಡ್ರಿ.
ಆಯ್ತಾಯ್ತು ನಾವು
ಚಿಂತೆ
ಒಟ್ಟ
ಮಾಡ್ತೇವಪ್ಪ ಬರೋ.
ಚಿಂತೆ ಮಾಡಬೇಡ.
ನನ್ನಟ ಕೆಡು ಬ್ಯಾಡ್ರಿ, ಒಟ್ಟ ಎತ್ಕೋರಟ.
ಇಲ್ಲ ಇಲ್ಲ ಹೋಗಿ ಬರೋಬರ್, ನಾವು ಬರೋಬರ್ ಮಾಡ್ತೇವೆ. ಇಲ್ಲ ಇಲ್ಲ ಹೋಗಿ, ಇಲ್ಲ ಹೋಗಿ.
ಹಾ
ಈಗ ನೀ ಎಲ್ಲಿ ಹೊಂಟಿ ಹೋಗಿ ನೀ ಹೇಳ್ತಾನ,
ಆಯ್ತಾಯ್ತು
ಹೊಂಗಲ್ ಕಟ್ಕೊಂಡನ್ರಿ, ಗೊಬ್ಬರ ತೊಗೊಂಬರಾಕ್ ಹೊಂಟನ್ರಿ.
ಹೋಗಿ ಹೋಗಿ ಬರೋ, ಹೋಗಿ ಬರೋ, ಹೋಗಿ.
ಆಯ್ತಾಯ್ತು.
ಸಂಜೆ ಮುಂದ್ ಬಂದ ಬಿಡ್ರಿ ಹಂಗಾರ.
ಹಾ ಆಯ್ತು ಆಯ್ತು.
ಹಾ ಬರ್ತೇವೆ ಬರ್ತೇವೆ. ಹಿರಿಯರ ಹಿಂಗ್ ಮಾಡೋಣ್ರಿ ಅದನ್ನ.
ಹಂಗ್ರಿ.
ಈಗ ಅದು ಹತ್ತು ಎಕರೆ ಐತ್ರಿ, ಅವನು ನೌಕರಿನೂ ಐತ್ರಿ.
ಹಾ ರೀ. ಆಯ್ತು ಆಯ್ತು.
ಒಂದ್ ಮೂರ್ ಎಕರೆ ಅವ್ನ್ ಕೊಟ್ಟು ಬಿಡೋಣ್ರಿ.
ಹಾ ರೀ.
ಮತ್ತ ಮನಿ ಇದ ಇರ್ಲ್ರಿ ಅವಂಗ, ಯಾಕಂದ್ರ ಬಡವದನ್ರಿ ಅವ್ನ್ ಸಿಟ್ಯಾಗ ನೌಕರಿ ಐತ್ ಕಟ್ಕೋತಾನ್ರಿ.
ಹೌದು ಹೌದು ಕಟ್ಕೋತಾನ ತೋರಿ. ಹಾ
ಹ್ಮ್ ಅದಕ್ಕೆ ಏನ್ ಮಾಡ್ರಿ, ಮೂರ್ ಎಕರೆ ಅವ್ನ್ ಕೊಡೋಣ್ರಿ, ಏಳ್ ಎಕರೆ ಪಕ್ಕೀರ್ ಕೊಡೋಣ್ರಿ, ಈ ಮನಿ ಒಂದ್ ಇವಂಗ ಕೊಟ್ಟು ಬಿಡೋಣ್ರಿ.
ಹಾ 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 ರೀ. ಹಾ ಹೌದು, ಅಷ್ಟ್ ಮಾಡಿಬಿಡು ತೋರಿ.
ಅಟ್ ಮಾಡಿಬಿಡೋಣ್ರಿ.
ಹಾ ರೀ. ಈಗ ನಂಗೆ ಸಂಜೆ ಕಡೆ ಹೋಗುದಾರ ಎಷ್ಟ್ ಗಂಟೆಗೆ ಫೋನ್ ಹಚ್ತೀರಿ?
ಆಯ್ತು ತಗೋರಿ.
ಐದು ಗಂಟೆಗೆ ಫೋನ್ ಹಚ್ತೇನೆ ತಗೋರ್ನ.
ಹಚ್ತೀರಿ?
ಹಾ, ಐದು ಗಂಟೆಗೆ ಹಾಕೋ.
ಹಂಗಾರ ನಂದಟ ಹುಳ್ಳಿ ಬಿತ್ತಾತಾರಂತ ಹೋಗಿ ನೋಡಿ ಬರ್ತಾನ್ರಿ ಹೊಲ್ದಾಗಟ. ಹಾ ಹಾ
ಆಯ್ತು ಆಯ್ತ್ರಿ, ಆಯ್ತು ಆಯ್ತ್ರಿ. ನಿಮ್ ನಂಬರ್ ಅದೇ ಐತಲ್ರಿ ಮೊದ್ಲಿಂದ?
ಏ ಅದ ಐತ್ ತೋರಿ, ಅದ ಐತ. ಫೋನ್ ಹಚ್ಚಿ ಬಿಡ್ರಿ.
ಅದೇ ಐತ್ರಿ.
ಹಾ ನಲ್ರಿ.
ಆಯ್ತು ಆಯ್ತ್ರಿ, ನಾ ಹಚ್ತೇನೆ ತಗೋರಿ. ನಡೀತೀರಿ? ನಡ್ರಿ ನಡ್ರಿ ನಡ್ರಿ.
ಆಯ್ತು ಆಯ್ತು ಆಯ್ತು.
ಬಂದ್ರಿ?
ಹಾ,
ಮತ್ ಎಲ್ಲೈತ್ ಗೊಬ್ರ?
ಅಲ್ಲೇ ಹೊಲ ಕೇಳಿಸಿ ಬಂದನ, ಏನ್ ಮನಿಗ್ ತೊಗೊಂಬರ್ಲಿ ಅದನ?
ಬಂದಪ್ಪ ಗುಳಿಗೆ ತಂದಿ?
ಹಾ ಬಂದನ. ಮರ್ತ ಬನ್ನಿ ಅಲ್ವಾ?
ಯಪ್ಪ ನೆನಪಾಗೋಲಿಲ್ಲ ಗುಳಿಗಿದ. ನೀ ಏನ್ ತಂದು ಕೊಟ್ಟಿದ್ದೆ ನನಗ? ಬರೇ ಇದ ಸುದ್ದಿ, ಮಾತ್ ತರ್ತಾನ ತಗೋ, ಮಾತ್ ತರ್ತಾನ ತಗೋ, ಪಾದಾಮ್ ತಂದು ಕೊಡದು ಕೊಡತೀನಿ.
ಯಾಕ ತಂದೆ ಇಲ್ಲ ನಾ ಗುಳಿಗಿ?
ತಂದಿದ್ಯಮ್ಮ, ಹೇಳ್ ಪೇಟೆ ಎಲ್ಲಿ ತಂದಿದಿ? ಹೇಳಿ ಕಳ್ಸ ನಿನಗ. ಯಪ್ಪ ಕೈ ಕಾಲು ಸೋತ್ ಬರತ್ತಾವ, ಗುಳಿಗೆ ತೊಗೊಂಬ ಅಂತ ಹೇಳಿ ಕಳ್ಸ್ಯಾನ. ಹೂ ಅಂದಿದಿ.
ಇದ್ದು ರೊಕ್ಕೆಲ್ಲ ಗೊಬ್ಬರಕ್ಕ ಅದು.
ಹೇಳಿದ್ಲನ, ಏನ್ ಕೈ ಮಾಡಿದನ, ಬ್ಯಾಡ ತರಬೇಡ ಅಂತ ಹೇಳಿ.
ಆಕ್ಯಾಕ್ ಬ್ಯಾಡ ಅಂತಾಳು?
ಅಲ್ರಿ ಎಲ್ಲದಕ್ಕೂ ನನಗ ಯಾಕೆ ನಡಕ್ ತಗೋತೀರಿ?
ನೀ ಅಂದೆ ಗುಳಿಗೆ ತಂದು ಕೊಡ, ಕೈ ಕಾಲು ಸೋತ್ ಬರದ ನಿಮ್ಮ ಮಗ ಅಂದ್ ಏನ್ರ ಸೊನ್ನೆ ಮಾಡಿರ್ಬೇಕು, ಅದಕ್ಕ ಬಿಟ್ಟು ಬಂದ ನಾವ.
ಅಲ್ರಿ ನಿಮ್ದು ಇಷ್ಟ್ ವಯಸ್ಸಾಗೈತಿ ಆದ್ರೂ ಹಿಂಗ್ ಪಾಪ ಅವ್ರ ಹೊರಗ್ ಹೋಗಿ ಈಗ ಹೊರಗಿಂದ ಬಂದಾರ. ಏನ್ ಮಗ ಚಾ ಕುಡಿತಿ, ಏನ್ ನೀರ್ ಕುಡಿತಿದ್ದೇನೆ, ಏನಿಲ್ಲ ನಿಮ್ಗ. ಗುಳ್ಗಿ ಬರೇ ಗುಳ್ಗಿ.
ದೊಡ್ಡ ಮಗನ ಆಕಿಗೆ.
ಯಾವತ್ತು ಮಗ ಅಂತ ಪ್ರೀತಿ ತೋರ್ಸಿಲ್ ನೀವು.
ಯಾವ ಯಾವ ಅಂತೇಳಿ ಎಲ್ಲಾನು ನಾನು ಹಡ್ದಾನ, ಎರಡು ಮಕ್ಕಳು ನಾನು ಹಡ್ದಾನ, ನನ್ನ ಮಕ್ಕಳವ. ನನ್ನ ಈಗ ನಿನ್ನೆ ಮೊನ್ನೆ ಬಂದಾಕೆ ತಾಯಿ, ನೀ ಮಾತಾಡಕ್ ಹೋಗ್ಬೇಡ, ಮಕ್ಕಳ ಮೇಲೆ ಕಾಜಿ ಕಕ್ಕಳ ನನಗ್ ಗೊತ್ತಾತೆ.
ಮತ್ ಮತ್ ನನಗೆ ಯಾಕೆ ನಡಕ್ ತಗೋತೀರಿ ನೀವ್ ಎಲ್ಲದಕ್ಕೆ? ನೀವ್ ನೀವ್ ಮಾತಾಡ್ರಿಲ್ಲ. ನಿನ್ ಹೆಂಡತಿ ಬ್ಯಾಡ ಅಂದ್ಲು, ಏನ್ ಕೈ ಸೊನ್ನಿ ಮಾಡಿದ್ಲು, ಕಣ್ ಸೊನ್ನಿ ಮಾಡಿದ್ಲು, ಇದನ್ನ ಯಾಕೆ ಕೇಳ್ತೀರಿ?
ಏ ಸುಮ್ಮರ್, ಯವ್ವ ಗುಳಿಗಿ ತಗೊಂಬರ್ತಾನ ಸಂಜೆ ಮುಂದ್ ಹೋದಾಗ, ನಾ ಏನ್ ಬಿಟ್ಟು ಬರೋದಿಲ್ಲ ಆತೆ.
ಆತಪ್ಪ
ಅಂತ ಹಾಕ್ರಿ ಪೈಲ ಗುಳ್ಗಿನ. ಬರ್ರಿ ಚಾ ಬರ್ರಿ, ರೊಟ್ಟಿ ತಿನ್ ಬರ್ರಿ ನೀವು.
ಆತಿ.
ಚಾರ್ ತೊಂಬ್ರು.
ಯವ್ವ ಹಾ ಬನ್ನಿ.
ಯಪ್ಪ ಯಪ್ಪ
ಹಾ ಕೊಡ್ ಕೊಡ್ ಕಾಲ್ ಕೊಡ. ಹಾ ಆರಾಮದನ?
ಯಪ್ಪ ಆರಾಮದ್ದೀಯ?
ಏ ತಮ್ಮ ಆರಾಮದಿಲ್ಪ?
ಹಾ ಆರಾಮದನಪ್ಪ.
ಹಾ ಹ್ಮ್ ಏ ಆಕಿ ಆರಾಮದಾರ ಎಲ್ಲಾರು.
ಏನಪ್ಪ ನೀನ್ ಏನ್ ಆರಾಮದಾಳವ? ಚಲೋ ಆಯ್ತು ಬಿಡಪ್ಪ.
ಹ್ಮ್ ಆರಾಮದಾರ.
ನೀನು ಫೋನಾರ ಹಚ್ಬೇಕಿಲ್ಲ ಯಪ್ಪ.
ಏ ಇನ್ನು ಫೋನ್ ಹಚ್ಚಿರ ನೀನು ಸುಮ್ಮ ಏನು ಗಡಬಡ್ ಮಾಡ್ಕೊಂಡು ನಿಂದಿರ್ತಿ ಅಂತ ಹೇಳ್ಕ್ಯಾರ. ನಾನ ಇವಾಗ ಹಚ್ಚಿನಿ.
ಹಚ್ಚಿ ಹೇಳ್ದ ಬರಾತಾನಂತ ಹೇಳ್ದ.
ಹಾ ಹೇಳಿದಿಲ್ಲ ಇವ. ಹೌದಾ?
ಫೋನ್ ಹಚ್ಚ ಬಂದಾನ, ಮತ್ ಫೋನ್ ಹಚ್ಚಲೇ ಬರ್ತಾನೋ?
ಏ ವೈನಿ ಆರಾಮದಿರಿ?
ಹಾ
ಹಾ ಹೌದ.
ನಡಿಯಪ್ಪ.
ನೀ ಏನಪ್ಪಾ ಏನು ಹೊಲಕ್ಕದು ಹೊಂಟಿಲ್ಲ?
ಅಲ್ಲೇ ಇದ್ನಪ್ಪ ಇಟ್ಟ ಮಠ ಹೊಲ್ದಾಗ ಇದ್ನಿ.
ಹೊಲ್ದಾಗೈತಿ?
ಗೊಬ್ಬ ಗೊಂಜಾಳ ಕಬ್ಬ ಹುಳ್ಳಿ ಐತ್ ಒಟ್ಟು ಚಲೋ ಐತಿ.
ಏನ್ ಹೊಲಕ್ಕೆ ಏನ್ ಹಾಕಿರ? ಹೌದು, ಚಲೋ ಬಂದತಿ. ಹಾ ಹಾ
ಯಪ್ಪ ನೀ ಆರಾಮದ್ದಿಲ್ಲ?
ಆರಾಮದನ್ ಬೇಡ.
ನನಗದ ಸಂತೋಷಪ್ಪ.
ಹಾ ಹೌದು, ಊಟ ಮಾಡಿದಿಲ್ಲ ನೀ?
ಊಟ ಮಾಡೀನಿ.
ನೀವು ಊಟ ಮಾಡಿ ತಮ್ಮ?
ಊಟ ಆಗೈತಿ, ಕರ್ಕೊಂಡ್ ನಡಿ ಒಳಗ್.
ಹಾ ನೀವು ಊಟ ಐತ್ರಿ?
ನಡಿಪ.
ಆ ಆಗೇತ್ರಿಲ್ಲ ಮತ್ತ ಹೊಲಕ್ ಹೋಗ್ಬೇಕ್ ದುಡಿಬೇಕಂದ್ರ ಮತ್ ಹೊಟ್ಟಿಗ್ ಹಾಕೋಲೇಬೇಕಲ್ಲ.
ಅಲ್ಲ, ಹೊಲ ಕೆಲಸ ಮಾಡಬೇಕಲ್ ಬೇ, ಹೌದಿಲ್ಲ? ಮತ್ತ ಮತ್ತ ಈಗ ನಾನು ಅಲ್ಲಿ ದೂರ ದೂರ ಆಗದನಂತ ನಾನು ದುಡಿಯಬೇಕು.
ಮಾಡಿದಾಗ ಬರ್ತತಿ, ಹಂಗ ಬರ್ತತಿ. ದುಡಿಯಬೇಕಲ್ಲ.
ಹೆಂಡತಿ ಕರ್ಕೊಂಡ್ ಕರ್ ದುಡ್ದಾಗಲ್ಲ ಮತ್ತೆಲ್ಲ ನಡೀದ. ಹೌದು ಆತಮ್ಮ, ನಡಿ
ಯಪ್ಪ ನಡಿ,
ನಡಿಪ ಒಳಗ್ ನಡಿ,
ಬಾ ಬಾ.
ಕೈಕಾಲ ತಕೊಂಡ್ ಊಟ ಮಾಡಕ್ಕೆ ಬೆಳಗ್ಗೆ.
ಹೌದು,
ಹಾ
ಕರ್ಕೊಂಡ್ ನಡಿ.
ಹಿಂಗ್ಯಾಕೆ ಏನ್
ಹಂಗವ್ರ ಹ್ಮ್
ಏನು ಇವ ಒಟ್ಟ ದುಡಿತಾನ ಅನ್ನರಂಗ ಹೇಳತಾನ ನಮಗ.
ಅಲ್ರಿ ನಿಮ್ ಅವ್ವಾನು ನೋಡ್ರಿಲ್ಲ, ಆಗಲೇ ನೀವ ಗೊಬ್ಬರ ತರಾಕ್ ಹೋಗಿರಿ, ಬಂದ್ ತಕ್ಷಣ ಒಂದ್ ನೀರ್ ಕೊಟ್ಟಿಲ್ಲ, ಗುಳಿಗಿ ತಂದಿ ಗಿಳಿಗಿ ತಂದಿ ಅಂದ್ಲು. ಈಗ ನೋಡ್ರಿ ಅದಕ್ಕ ನಂಗ ಸಿಟ್ಟು ಬರ್ತೈತಿ ಇವ್ರ ಮೇಲೆ. ಯಾಕಂದ್ರೆ ಇದಕ್ಕ
ಏನಿಲ್ಲ, ಇವತ್ತು ಎರಡ್ರಾಗ ಒಂದ್ ನಿರ್ಧಾರ ಆಗೇ ಬಿಡ್ಲದ.
ಹೇಳ್ ಬಂದಿರಿಲ್ಲ ಈಗ ಲಗ್ನ ಬಾ ಅಂತ ಕೇಸ ಏನ್ ಅನ್ನೋದ್ ಫೈನಲ್ ಮಾಡೇ ಬಿಡ್ರಿ ನೋಡ್ರಿ ಇವತ್.
ಹೇಳಿ ಬಂದಾನ ಹೇಳಿ ಬಂದಾನ ಇಬ್ರು ಬರ್ತವಂದಾರ ಈಗ ಅವ್ರು. ಹಾ
ಮತ್ ಪದೇ ಪದೇ ಇವ್ರ ಮನಿಗ್ ಬರೋದು ಬ್ಯಾಡ ಬ್ಯಾಡ ನಮ್ಗ ಉಸಾಬರಿನ ಬ್ಯಾಡ ಇವ್ರದು.
ಹ್ಮ್ ಹಾ ನೋಡು, ಕಬ್ಬ್ ಹೆಂಗೈತಿ, ಹುಳ್ಳಿ ಹೆಂಗೈತಿ ಅದನ್ನ ಕೇಳ್ತಾನ.
ಮತ್ ನೀವು ಬಾಯ್ ಬಿಟ್ಟು ಹೇಳಾತೀರಿ ಎಲ್ಲಾ ಖರಾಬ್ ಆಗೇತಂತ ಹೇಳ್ಬಿಡೋದು ಇವ್ರ ಇಂಥವ್ರಿಗೆ ಏನ್ ಖರೆ ಹೇಳ್ದಂಗ ಇವ್ರಗ.
ಹ್ಮ್ ಬಾ.
ಮಳಿ ಬಾಳ ಐತ್ವಿ ಇಲ್ಲಿಯೂ.
ದೊಡ್ಡ ಮಳೆಯಪ್ಪ, ಮೂರ್ ದಿವ್ಸದ ಹೋತ ಹತ್ತಿದ ಮಳೆ ಬಿಟ್ಟಿಲ್ಲ, ಬಾಳ ಮಳಿ.
ಹಾ ಏ ಅಲ್ಲಿಯೂ ಹಂಗೈತಿ. ಈಗ ಬರುವಾಗ ನೋಡಿನಲ್ಲ, ಏನ್ ಕಿಚ್ಚಿ ಪಿಚ್ಚಿ ಬೈಸಿ ಬೈನಿಲ್ಲ, ಏನ್ ದೊಡ್ಡ ಮಳಿ ಅಲ್ಲ ಬಿಡ.
ಹಾ ಹಾ
ಅಲ್ಲ ಅಲ್ಲ ಅದು ಏನ್.
ಮಳಿ ಎಲ್ಲಿದ್ರು ಮಳಿಯಪ್ಪ, ಎಲ್ಲಾ ಕಡೆ ಐತಿ ಮಳಿ.
ಹೌದು, ಎಲ್ಲಾ ಕಡೆ ಐತಿ ನಮ್ಮ. ಹೌದೌದು.
ಭೂಮ್ಯಾಗ ಹೋಗದಂಗ ಆಗೈತಿ.
ಅಲ್ ಬೇ, ಇವ್ರು ಯಾಕೆ ಬಂದ್ರಿ ಹಿರಿಯರು?
ಈ
ಹಾ ನಮಸ್ಕಾರ ನಮಸ್ಕಾರ
ನಮಸ್ಕಾರ
ನಮಸ್ಕಾರ ರೀ.
ನಮಸ್ಕಾರ ಪಾ ಮಂಜು.
ಬರ್ರಿ ಬರ್ರಿ ಹಿರಿಯರ ಬರ್ರಿ. ಎತ್ತೆ ಆರಾಮದಿರ್ರಿ?
ಹಾ ಆರಾಮದಪ್ಪ.
ಹಾ ಆರಾಮದಪ್ಪ, ಹಾ ಆರಾಮದ ಆರಾಮದ.
ಆರಾಮದಿರ್ರಿ? ಹಾ ಆರಾಮದಿರ್ಲ.
ಮತ್ತೆ ಯಾವಾಗ ಬಂದಿಪ್ಪ?
ಏ ನಾ ಇವತ್ತ ಬನ್ರಿ.
ಹೌದು
ಹೌದ್ ಹೌದ್ರಿ.
ಏನ್ ನಿಮ್ ಕಡೆ ಎಲ್ಲ ಆರಾಮದಾರು?
ಏ ಆರಾಮದಾರ್ರಿ, ಎಲ್ಲಾ ಮನಿ ಕಡೆ ಆರಾಮದಾರ್ರಿ.
ಹಾ
ಮತ್ತೆ ಮಳಿ ಒಂದ್ ಹಚ್ಚಿ ಮುಟ್ಟತಲ್ರಿ ಈಗೆಲ್ಲ.
ಹೌದು
ಹೌದೌದು.
ಹಿಂಗಾಗಿ ನಾನು ಹಂಗಾರ ತಮ್ಮನ್ನ ಅವ್ವನ್ನ ಎಲ್ಲಾರು ನೋಡ್ರಿ ಮನ್ಯಾನವ್ರು ನೋಡ್ಕೊಂಡ್ ಹೋರಾತಂತೇಳಿ ನಾನ ಬನ್ನಿ.
ಹೌದು. ಹಾ ಪರವಕ್ಕ.
ಹಾ
ಹ್ಞೂ ಆರಾಮದಪ್ಪ,
ಹಾ ಆರಾಮದೇವ, ನೀವು ಆರಾಮದಿರಿ?
ನಾವು ಆರಾಮದೇವಪ್ಪ. ಮಗ ಬಂದಿದ್ದ ಹಂಗ ಮಾತಾಡ್ಕೊತ ಬಂದ.
ಆಯ್ತು ಆಯ್ತು ಆಯ್ತು. ಹಾ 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 ಏ ಮತ್ ಬರ.
ಫಕೀರ್ ಎಲ್ಲಿದಾನ?
ಪಕ್ಕೀರ ಅದಾನ, ಪಕ್ಕೀರ ಬಂದ್ರ ಇಲ್ಲೇ ಅದಾನ
ಹಾ ಬಂದ್ ನೋಡ್ದ.
ನಮಸ್ಕಾರ ನಮಸ್ಕಾರ.
ಸರ್.
ಬಾ ಪಾಪಕೀರ.
ಅದ ಹೇಳಿನಲ್ರಿ ಆಗಲೇ ಬಂದಾಗ.
ಮತ್ತ ಹಾ ಹೌದು ಅದಲ್ಲ. ಹ್ಮ್ ಇದನ್ನ ಹಿರಿಯರ ಹೆಂಗ್ ಮಾಡಂದ್ರಿ, ಈಗ ಅವ್ ಎಟ್ಟು ಮಾಡ್ರು ನೌಕರಿ ನೌಕರಿ ಮನುಷ್ಯರೇ ಹೌದಲ್ರು, ಸೆಟ್ಲ್ ಆಗ್ಯಾನ್ರಿ ಅವ.
ನೌಕರಿ ಸೆಟ್ಲ್ ಲೈಫ್ನಾಗ ಸೆಟ್ಲ್ ಆಗ್ಯಾನ್ರಿ ಅವ. ಹಾ
ಅದಕ್ಕೆ ಏನ್ ಮಾಡೋಣ್ರಿ, ಅದು ಇದ್ದುದ್ರಾಗನ ಒಂದ್ ತೊಡೆ ಅರ್ಧಕ್ಕಿಂತ ಕಡಿಮೆ ಅವ್ನ್ ಕೊಡೋಣ್ರಿ, ಅರ್ಧಕ್ಕಿಂತ ಹೆಚ್ಚಾಗಿ ಇವ್ ಕೊಟ್ಟು ಬಿಡೋಣ್ರಿ.
ಹಾ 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 ಹೌದು ಹೌದೌದು.
ಅಂದ್ರ ಬರೋಬರ್ ಆಕೈತ್ರಿ. ಅವಂದು ನೌಕರಿ ಪಗಾರ ಬರ್ತೈತ್ರಿ.
ಹಾ
ಮುಂದೆ ಪಾಪಿ ಹುಡುಗ ಹೊಲ್ದಾಗ ದುಡ್ಕೊಂತ ಹೋಗ್ಲಿ, ಗಂಡ ಐತಿ ಮಾಡ್ಕೊಂತ ಹೋಗ್ತಾವ್ರಿ.
ಬರ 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 ನೋಡಿ ಮಾತಾಡ್ರಿ,
ಅಷ್ಟ್ ಮಾಡಿಬಿಡೋಣ್ರಿ. ಹಾ ಹಾ ಆಯ್ತಾಯ್ತು ಮಂಜಾನ.
ಅಲ್ಲ ಹಾನ್
ಹಾ ಆಯ್ತಪ್ಪ, ಅದನ್ನ ನಾವು ಒಂದ್ ಲೆಕ್ಕ ಹೇಳ್ತೇವೆ ನಿಮಗ. ನೀವೇನ ಬಾಳ ಇದನ್ ಮಾಡಕ್ ಹೋಗ್ಬೇಡ್ರಿ.
ಕಿತ್ತಾಡಕ್ ಹೋಗ್ಬ್ಯಾಡ್ರ.
ಹಾ ಹಾ ಯಾಕಂದ್ರ ಇಬ್ರು ಅಣ್ತಮ್ರು ಒಂದ ಹುಟ್ಟಿಲಿ ಹುಟ್ಟಿದವ್ರು ನೀವು. ಅದಕ್ಕೇನೈತಿ ಮಂಜುನ ಹೇಳ್ಮಟ ಕೇಳಲಿ
ಅಲ್ರಿ, ಏನ್ ಏನ್ ಏನಿದು, ಏನ್ ಏನ್ ನನಗ್ ಏನ್ ಗೊತ್ತಾವಲ್ತ್ರಿ?
ಅಲ್ಲಪ್ಪ, ಇಲ್ಲ ಗೊತ್ತಾಗ ನಾವ್ ಹೇಳ್ತೇವೆ.
ಎದಕ್ ಬಂದಿ ಅನ್ನೋದು ಗೊತ್ತಾಗತ್ಲ ಈಗ ಅವ್ರು ಹೇಳ್ತಾರ, ನೀ ಎದಕ್ ಬಂದಿ ಅನ್ನೋದು ಗೊತ್ತಾಗತ್ತಲ್ಲ.
ಏನ್ ಬೇವಿದ?
ಗಪ್ಪಿರೋದಿತ್ತ ಅವ್ರ ಹಿರಿಯರ್ ಏನ್ ಹೇಳ್ತಾರ ಅದಕ್ಕೆ ಉತ್ತರ ಕೊಡಾಕ ನಾವೇನು ಸುಮ್ಮಿರ.
ಸರಿ ಹೇಳ್ರಿ ಹೇಳ್ರಿ, ಏನ್ ಹೇಳ್ತಿ ಹೇಳ್ರಿ.
ಈಗ ನೋಡ್ತಮ್ಮ, ನೀನು ಸಿಟಿ ಒಳಗದಿ. ಹಾ, ಭಾಳ ಇಲ್ಲಿ ತೊಡೆ ಗೌರ್ಮೆಂಟ್ ಪಗಾರ ಬರ್ತೈತ್ರಿ.
ಹೌದ್ ಅದನ್ರಿ.
ಲೈಫ್ನಾಗ ಸೆಟ್ಲ್ ಆಗಿದಾನ ಈಗ ಅವ.
ಹಾ ಮತ್ರಿ ಅಂತದ್ರಾಗ ನೀ ಏನೈತಿ ಆಸ್ತಿ ಒಳಗೆ ಏನ್ ಮಾಡು, ಇರುದ ನಿಮ್ದು ಇದೊಂದ್ ಮನಿ,
ಹಾ
ಹೌದು
ಅದೊಂದು ಹತ್ತು ಎಕರೆ ಹೊಲ ಐತೇನ್ರಿ ಅದ?
ಹಾ ಹತ್ತು ಎಕರೆ ಹೊಲ ಐತಿ.
ಹಾ, ಅದೊಂದು ಹತ್ತು ಎಕರೆ ಹೊಲ.
ಅಲ್ಲಿ ಗೊತ್ತೈತ್ರಲ್ಲ ಅದೇನ. ಹೌದು.
ಹಾ ಅದವಪ್ಪ, ಅದ್ರೊಳಗ ನೀವೊಂದ ಸ್ವಲ್ಪ ತಗೋ, ಉಳ್ದದ್ದೆಲ್ಲ ಪಕ್ಕೀರ್ ಕೊಡ.
ಹ್ಮ್
ಮನಿ ಅಂತೂ ಪಕ್ಕೀರ್ಗೆ ಇರ್ಲಿ. ಮಂದಿ ಏನೋ ಅಲ್ಲಿ ಸಿಟಿಯಾಗ ಮನಿ ಕಟ್ಟತ್ತೀನಂತ ಸುದ್ದಿ ಆಗಿತ್ತಿಲ್ರಿ ಮತ್ತಿದ.
ಏ ಹೌದ್ ಹೌದ್ ಹೌದು.
ಹಾ, ಅದಕ್ಕೆ ಇನ್ನ
ಮತ್ತ ಇನ್ನೊಂದೇನ್ ಗೊತ್ತೈತ್ರಿ ಹಿರಿಯರ, ಸವ ನಮ್ಗೆ ಅರ್ಧ ಕೊಡು ಕೇಳುದು ತಪ್ಪಕತ್ತವ.
ಹ್ಞೂ ರೀ, ತಪ್ಪಾಕೈತ್ರಿ. ಹಂಗೆ ಕೇಳ್ತಾರ್ರಿ ಇವ.
ನೌಕರಿ ಹತ್ತಿದ್ವಾಗ ಹೋದವ ಹಳ್ಳಿ ಬಂದೇಲಿ ಕಡೆ ಅವ ಮನಿಗಿತ್ತಿಲ್ಲ.
ಹೌದ್ ಹೌದ್ ಬಿಡ್ರಿ. ಹಾ ಅಲ್ರಿ, ನೀವೇನ್ ಹಂಗೆ ಕೇಳ್ತಾನ್ರಿ?
ಹಾ
ಗೌರ್ಮೆಂಟ್ ಪಗಾರ ಬರ್ತೈತಿ ನಿಮ್ಗ.
ಮನಿಗ್ ಹತ್ತು ಸಾವಿರ ಪಗಾರ ಕೊಟ್ಟಿಲ್ರಿ ಅವ.
ಹಾ ಮತ್ರಿ ಅಲ್ಲ, ಇವನ್ ಸಾಲಿ ಕಲ್ಸ್ಬೇಕಾದ್ರೆ ಈಗ ಹುಡುಗಿ ಎಷ್ಟ್ ತ್ರಾಸ್ ತಗೊಂಡೈತಿ ಗೊತ್ತೈತೇನ್ರಿ?
ಹಾ
ನಾವ್ ನೋಡ್ಯಾರ ಕಣ್ಣಿಂದ.
ಮಾಡ್ತೈತಲ್ಲ ನೋಡಿದವ್ರ.
ಹೆಂಗ್ ವ್ಯಾಪಾರ ಹೋಗ್ ಮತ್ತ?
ಹೆಂಗು ಇಲ್ಲ
ಹಾ
ಅಲ್ರಿ,
ಈಗ ಇವೆರಡು ನಮ್ಮ ಮಕ್ಕಳ
ಹ್ಮ್
ಯವ್ವ ತಡಿ ತಡಿ ತಡಿ
ಏನಿದ್ರು ಇವಾಗ ಸರಿಯಾಗಿ ಮಾಡ್ಬೇಕ.
ತಡಿ ತಡಿ ಪರವಾಗಿ ತಡಿ ಒಂದಿಟ್ಟ ಮಂಜು ಏನು ಹೇಳಕತ್ತಾನ.
ಹಾ
ಅಲ್ರಿ, ನಾನು ಆಸ್ತಿ ಕೇಳಾಕ್ ಬಂದನಂತ ಯಾರು ಹೇಳಿದಾರ ನಿಮಗ?
ಮತ್ ಎದಕ್ ಬಂದಿಪ್ಪ ಈಗ? ಅದ್ರ ಸಲುವಾಗೆ ಬಂದಿದ್ ನೀನು. ಹಾ
ಹುಚ್ಚಪ್ಪ, ಹಳೆ ಹುಚ್ಚಪ್ಪ, ಸಿಟ್ಯಾಗ ನಾನು ದೊಡ್ಡ ಮನಿ ಕಟ್ಟಿದನ, ಎಲ್ಲಾರ್ನು ವಾಸ್ತು ಶಾಂತಿ ಕರಿಬೇಕಂತ ಬಂದನ್ನ. ನಾ ಇಲ್ಲಿ ಆಸ್ತಿ ಕೇಳ್ಬೇಕಂತ ಬಂದಿಲ್ಲ. ಯಾರು ಹೇಳಿದವ್ರು ಈಗ ಆಸ್ತಿ ಕೇಳತ್ತ ಕೇಳಾಕಂತ ಬಂದನ ಅಂತ ಹೇಳಿ?
ಪಕ್ಕೀರ್ ಏನಪ್ಪ ಇದು ಮತ್ತ ಇಲ್ಲಿ ಬರೇನ್.
ಆತ್ ಆದ್ರೆ ಈಗ ವಾಸ್ತು ಶಾಂತಿ ಹೇಳಕ್ ಬಂದಾನ.
ಹಾ
ಹೌದು.
ಎಂದಿಲ್ಲ ಒಂದಿನ ಕೇಳಕ್ ಬರಾವ ಅಲ್ರವ.
ಹಾ ಹಿಂಗಂದೆ ಹೌದು ಬಿಡಪ್ಪ.
ಹೌದ್, ಎಂದಿಲ್ಲ ಒಂದಿನ ಕೇಳಕ್ ಬರಾವಲ್ಲ.
ಅಲ್ಲ, ಬಂದಾಗಿನ ಮಾತು ಯಾಕೆ ಗುದ್ದಾಡತ್ತಿದೆ?
ಯಾಕಂದ್ರ
ಆ ಮುಂದಾರ ಸಮಸ್ಯೆ ಆಗೋದಲ್ರಿ ಅದ.
ಗಪ್ ಗಪ್ ನೋಡ್ರಿ ಹಿರಿಯರ, ಈಗ ಹಿಂದಿನ ನಾಳೆ ಇದು ಆಸ್ತಿ ಸಲ ಜಗಳ ಬರೋದನ, ಅದಕ್ಕ ಈಗ ಒಂದು ಸೆಟಲ್ಮೆಂಟ್ ಮಾಡಿ ಹೋಗ್ಬಿಡು ಅಂತ ಅಂತಾನ.
ಹೌದು ಹೌದು ಹೌದು. ಹಾ ಹಾ ಹೇಳ್ರಲ್ಲ. ಹೇ ಬರುದನ ರೀ, ಬರೋಬರ್ ಬರೋಬರ್ ಹಿರಿಯರ ನಿಮ್ದು ವಿಚಾರ ಬರೋಬರ್ ಐತೆ.
ಹಾ
ಆತ ಅವಾಗ ಒಂದ್ ಕೂಡಿ ಎಲ್ಲಿ ಮಾಡ್ಕೊಂತ ಕುಂಡ್ರುದ್ರಿ?
ಈಗ ಏನ್ ಮಾತಾಡ್ತಾರ ಮಾತಾಡ್ರಿ.
ಈಗ ಹೆಂಗಿದ್ರು ಕುಡಿಯವ್ರೆ, ಇಬ್ರು ಅವರು ಅದಾರ.
ಹಾ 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 ನೋಡಿ ಹೆಂಗ್ ಮಾತಾಡ್ತಾರ, ನ್ಯಾಯಯುತವಾಗಿ ಮಾತಾಡ್ಬೇಡ್ರಿ.
ಹಾ ಮುಗಿಸ್ಬಿಡುನ್ರಿ. ಆಯ್ತಾಯ್ತ್ರಿ
ನೋಡಪ್ಪ, ಎಂದಿಲ್ಲ ಒಂದಿನ ಆಸ್ತಿ ಪಾಲ್ ಆಗಬೇಕ. ನೀ ಅವಾಗಾರು ಕೇಳಾವನ, ನಿನಗಾರು ಗೊತ್ತಿದ್ದಿದ್ ಮಾತೈತೆ. ನಾನು ಎಷ್ಟ್ ತ್ರಾಸ್ ತಗೊಂಡ್ ಈ ಮನಿ ಕಟ್ಸೇನು, ಹೊಲ್ದಾಗ ಎಷ್ಟ್ ದುಡ್ದಾನ ಅನ್ನೋದು ನಿನಗೂ ಗೊತ್ತೈತೆ. ನಿನ್ನ ಸಾಲಿ ಸಲುವಾಗಿ ಎಷ್ಟ್ ಖರ್ಚು ಮಾಡಿ ಅನ್ನೋದು ಗೊತ್ತೈತೆ.
ಅಲ್ಲ ಮಾರಾಯ, ನಾ ಅದನ್ನ ಏನ್ ಹೇಳತ್ತ ನಿನಗ?
ಪಕೀರ, ಏ ಪಕೀರ, ನಾವೆಲ್ಲ ಬಗೆಹರಿಸ್ತೇವೆ. ಸುಮ್ ಕುಂಡ್ರು ಒಂದಿಟ್ಟ, ನೀನು ಯಾಕೆ ಮಾತಾಡತ್ತಿ?
ಅಲ್ಲೋ ಹುಚ್ಚಪ್ಪ, ನಾ ಆಸ್ತಿನ ಕೇಳಿಲ್ಲ ನಿನ್ನ, ನೀನು ಎಲ್ಲ ಮಾತಾಡಕತ್ತಿದ್ದೆ.
ಮಂಜು ಮಂಜು ನೀ ಕೇಳಿಲ್ಲ, ನಮಗೂ ಇಲ್ಲಿ ಬಂದ್ಮ್ಯಾಗ ಗೊತ್ತಾತ್ ನೀ ಕೇಳಿಲ್ಲ ಅನ್ನೋದು.
ಹಾ ಹೌದ್ ಹೌದ್ರಿ.
ಅದಕ್ಕೆ ಈಗ ನಾವು ಹಿರಿಯರ ಕೂಡಿ ಒಂದ್ ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರ, ಈಗ ಇದ್ದೆ ಈಗ ಮುಂದರು ನೀವು ಮಾಡ್ಕೊಳ್ಳೋರನ.
ಈಗ ನೋಡಪ್ಪ, ನಿಮಗ್ ಬೇಡ, ಮುಂದ ಇವಂಗೂ ಮಕ್ಳಾಗ್ಬೋದ್ರಿ, ಹಂಗೂ ಮಕ್ಳಾಗ್ಬೋದ್ರಿ.
ಹೌದ್ರಿ. ಹಾ
ಅವ್ರ ಸಮಸ್ಯೆ ಯಾಕೆ ಮಾಡ್ಕೋದ್ರಿ? ಈಗ ಬಗೆಹರಿಸ್ಬಿಟ್ರಕತ್ಲ.
ಹಾ ಇಲ್ಲೈತೋ ಮಂಜನದ.
ಮುಂದ ತ್ರಾಸ್ ಮಾಡ್ಕೊಂಬದ್ಲಿ ಹುಡುಗರ್ ನಿಗ್ರಹ ಹಾಕೋಬದ್ಲಿ ಈಗ ಒಂದ್ ಒಂದ್ ಇದು ಮಾಡಿಬಿಟ್ಟ ಅಂದ್ರ ಯಾವ್ದ್ ನಿಗ್ರಹ ಇಲ್ಲ.
ಹಿರಿಯರ ಹಿಂಗ್ ಮಾಡೋಣ್ರಿ ಅದನ್ನ.
ಹಾ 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 ರೀ ಹಾ ಹಾ ರೀ ಹಾ ರೀ
ಹತ್ತು ಎಕರೆ ಹೊಲದಾಗ ಮೂರ್ ಎಕರೆ ಮಂಜನ ಕೊಡೋಣ್ರಿ, ಏಳು ಎಕರೆ ಪಕ್ಕೀರ್ ಕೊಡೋಣ್ರಿ, ಮತ್ತ ಮನಿ ಪಕ್ಕೀರ್ ಕೊಟ್ಬಿಡೋಣ್ರಿ.
ಹಾ
ಆ ಸೀಟ್ಯಾಗಿನ ಮನಿ ಮಂಜುಗ್ ಆಕೈತ್ರಿ.
ಅವ್ನ ಪಗಾರ ಹೆಂಗಾರ ಚಲೋ ಐತಿ ತೋರಿ ಅವಂಗ.
ಈಗ ಹ್ಞೂ ರೀ, ಈಗ ಹಂಗ ಬರೋಬರ್ ಆಕೈತಿಲ್ರಿ?
ಏ ಬರಬ್ಬರ ಬರಬ್ಬರ.
ಹಾ ಹ್ಞೂ ರೀ.
ಈಗ ಹಿಂಗ್ ಮಾಡೋಣ್ರಿ, ಹೊಲ್ದಾಗ ಏನಾರ ಬಾಯಿ ಮಾಡಕ್ ಒಂದ್ ಎಕರೆ ಕೊಟ್ಟು ಬಿಡೋಣ್ರಿ ಅವಂಗ.
ಹಾ ಸಮಾಧಾನ ಮಾಡಿಬಿಡ್ರಿ.
ಮೂರೇ ಮೂರೇ ಎಕರೆ ಅನ್ರಿ ನೀವು.
ಹಾ ಅಷ್ಟ ಅಷ್ಟೇ ರೀ. ನೋಡಪ್ಪ ಮಂಜಾನ, ಈಗ ನಾವು ಹಿರಿಯರ್ ನಾವು ಕೂಡಿ ಮಾತಾಡ್ಕೊಂಡಿದ್ದೆವು.
ಹೇಳ್ರಿ. ಹಾ.
ನಿನಗ ಮೂರ್ ಎಕರೆ ಹೊಲ, ಏಳು ಎಕರೆ ಹೊಲ ಪಕ್ಕೀರ್ಗ.
ಹಾ. ಹಾ.
ಮುಂದ ಈ ಮನಿ ಏನೈತಿ ಪಕ್ಕೀರ್ಗೆ ಇರ್ಲಿದ.
ಹಾ. ಹಾ.
ಯಾಕಂದ್ರೆ ನೀನು ಅಲ್ಲಿ ಏನೋ ಸಿಟಿಯಾಗ ಏನೋ ಮನಿ ಕಟ್ಟಿದ ಅನ್ನೋ ಸುದ್ದಿ ಬಂದೈತಿ ನಮ್ಗ.
ಕಟ್ಟೇನ್ ಕಟ್ಟೇನ್ ಆರಾಮದಾನ ಆರಾಮದಾನ.
ಆ ಮತ್ತ ಮೂರ್ ಎಕರೆ ತಗೊಂಡ್ ನೀನ್ ಬಾಳೆ ಮಾಡ್ಕೊಂಡ್ಬಿಡ.
ಆಯ್ತ್ರಿ ನೀವ್ ಹೇಳುದು ಬರಬ್ಬರ ಐತಿ.
ಹಾ ಮತ್ತ
ಈಗ ನಮ್ ತಮ್ಮ ಆಸ್ತಿ ಸಲುವಾಗಿ ನಾ ಬಂದನ ಅಂತ ತಿಳ್ಕೊಂಡ ಹಿಂಗೆಲ್ಲಾ ನಿಮ್ಮನ್ನ ಕರಿಸಿ ದೊಡ್ಡದ್ ಮಾಡಿದಾನ.
ಹಾ
ಇವ ಹಿಂಗ್ ಮಾಡ್ತಾನ ನನಗೂ ಗೊತ್ತಿರಾಕಿಲ್ಲ ನೋಡ್ರಿ.
ಮಾಡದ್ ಮಾಡಕ್ಕೇನೋ ಆಗೋದನಲ್ಲ ಎಂದಿಲ್ಲ ಒಂದಿನ.
ತಡಿಪ, ನಾ ಮಾತಾಡ್ ಮಾತಾಡ್ ತಡಿ, ಯಾಕೆ
ಸರಿ
ಪಕ್ಕೀರ ಬಾಳ
ಗುದ್ದಾಡ್ತಿದಿ?
ಸಿಟ್ ತಿಳ್ಕೊಬೇಡ, ಸಿಟ್ ತಿಳ್ಕೊಬೇಡ.
ಗುದ್ದಾಡ್ಬೇಡ ತಡಿಯೋ, ನಾವು ಬಂದೇವಿಲ್ಲೋ.
ಅವ್ ಹೇಳಿ, ಅವನು ಅಭಿಪ್ರಾಯ ಹೇಳ.
ಈಗ ನಾ ಏನಂತನು, ಹತ್ತು ಎಕರೆ ಹೊಲದಾಗ ಏಳು ಎಕರೆ ಅವಂಗ್ ಬಿಟ್ರಿ, ಮೂರ್ ಎಕರೆ ನಂಗ್ ಕೊಟ್ರಿ, ಈ ಮನಿ ಪೂರಾ ಅವಂಗ ಬಿಟ್ರಿ.
ಹೌದ್ ಮತ್ತ ಹೌದು.
ಆತ ಈ ಮನಿ ಪೂರಾ ಅವಂಗ ಬಿಡ್ರಿ, ಹೊಲಾನು ನಂದ್ ಏನ್ ಮೂರ್ ಎಕರೆ ಕೊಡ್ತೀನಿ ಅಂತಿರ್ಲ ಅದನ್ನು ಅವಂಗ ಕೊಟ್ಬಿಡ್ರಿ.
ಹ್ಮ್ ಹ್ಮ್ ತಡಿ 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 ಒಂದಿಟ್ಟ ಹಿರಿಯರ ಇವ್ ಏನ್ ಬೇರೆ ಮಾತಾಡಕತ್ ನೋಡ್ರಿ.
ನನಗೇನ್ ಹೊಲ ಬೇಕಾಗಿಲ್ಲ.
ಅವ್ ಫಕೀರ್ ಹೇಳಿದ್ದ ಒಂದ, ಅವ್ ಹೇಳಿದ್ದ
ಇಲ್ಲಿ ನೋಡ್ರಿ ಹಿರಿಯರ, ನನ್ನ ನೌಕರಿ ಹಚ್ಬೇಕಾರ ನನ್ನ ತಮ್ಮ ಮತ್ ನಮ್ಮ ಅವ್ವ ನನಗ ಬಾಳ ತ್ರಾಸ್ ತಗೊಂಡಾರ.
ಹಾ ಹಾ
ನನಗ ಇಲ್ಲಿ ಐತ, ನಾನು ಆಸ್ತಿ ಸಲುವಾಗಿ ನಮ್ಮ ತಮ್ಮಣ್ಣಾಗ್ಲಿ ಅವ್ವನ್ನಾಗ್ಲಿ ನಮ್ಮ ತಮ್ಮನ ಹೆಂಡತಿನಾಗ್ಲಿ ಕೇಳ್ಕೊಳಕ್ ತಯಾರಿಲ್ಲ. ನನಗ ಆಸ್ತಿನ ಬೇಡ ಸಾಕ್, ನನ್ನ ದೇವ್ರ ನಾಲ್ಕು ತುತ್ತ ತಿನ್ನಾಕ ಅನ್ನ ಕೊಟ್ಟಾನ, ಅದು ಇವರು ಪುಣ್ಯದಿಂದ. ನಾನು ಸಿಟಿ ಒಳಗ ಆರಾಮದ, ನಾವು ನೌಕರಿ ನನ್ನ ಹೆಂಡತಿ ಎಲ್ಲಾ ಆರಾಮದೇವ್. ನಾವು ದೊಡ್ಡ ಮನಿ ಕಟ್ಸಿದಾನ. ಹಾ, ನೀವು ಎಲ್ಲಾ ವಾಸ್ತು ಶಾಂತಿ ಕರಿಯಾಕ ಬಂದಾನ. ನಾನು ನನಗ ಆಸ್ತಿ ಬೇಕಂತ ಇಲ್ಲಿ ಬಂದಿಲ್ಲ. ನಮ್ಮ ತಮ್ಮನ ಪ್ರೀತಿ, ನಮ್ಮ ಅವ್ವನ ಪ್ರೀತಿ, ಇವ್ರ ಪ್ರೀತಿ ಇದ್ರ ಸಾಕ್ ನನಗ. ನನಗ ಇವ್ರಿಬ್ರು ಪ್ರೀತಿ ಇದ್ರ ಸಾಕ, ಮತ್ತೊಂದೇನು ಆಸ್ತಿ ಬೇಕಾಗಿಲ್ಲ ನನಗ. ನಾ ಸಿಟಿ ಒಳಗ ನನ್ನ ಪಾಡಿಗೆ ನಾ ಆರಾಮದೇನ. ನಾ ಬಂದಾಗ ಒಂದಿನ ನಮ್ಮ ತಮ್ಮ, ನಮ್ಮ ಅವ್ವ, ನಮ್ಮ ತಮ್ಮನ ಹೆಂಡತಿ ನಾನು ಒಳಗ್ ಕರ್ದ ಒಟ್ಟು ಊಟ ಮಾಡಿಸ್ಯಾರ ಸಾಕ.
ಏನ್ ದೊಡ್ಡ ಮನಸ್ಸು ರೀ ಹುಡುಗಂದು.
ಏ ಯಾಕೆ ಗೊತ್ತಮ್ಮ, ಹೇಳು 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 ಹೇಳು, ಏನಾತ ಏನಾತ
ಛೆ, ಅಡ್ಡಿಲ್ಲಪ್ಪ ಅಡ್ಡಿಲ್ಲ.
ಅಲ್ಲೋ ಮರ, ಇಂಥ ಬಂಗಾರದಂತ ಅನ್ನನ ಇಟ್ಕೊಂಡ ಏನ್ ಕೇನೋ ವಿಚಾರ ಮಾಡಿ ನಮ್ಮನ್ನ ಕರ್ಸಿದಲ್ಲಪ್ಪ ನೀ.
ತಪ್ಪಾಗೈತೆ ಅನ್ನೋದು, ತಪ್ಪಾಗೈತೆ ಅನ್ನೋದು.
ಏರಿ ಯಾಕೆ ತಪ್ಪ ಯಾಕ? ಏನ್ ದೊಡ್ಡ ನೀನ್ ನನ್ನ ಕೇಳಿದ್ದೆ ಅಂದ್ರೆ ಇಟ್ಟು ಹೇಳ್ಬಿಡ್ತೇನಲ್ಲ ಮರ, ಪಾಪ ಅವ್ರನ್ನ ಯಾಕೆ ಕರ್ಸಿದಿ? ಹ
ನೀ ಆಸ್ತಿ ಕೇಳಕ್ ಬಂದಿ ಅಂತ ಹೇಳಿ ನಾ ಹಿರಿಯರು ಕುಡಿ ನಿನಗ ಅವಮಾನ ಮಾಡಿನ್ಯ.
ಇಲ್ಲ ಇಲ್ಲ ಇಲ್ಲ, ಏನ್ ಅವಮಾನ ಅಂತಲ್ಲ, ಏನ್ ನಿನ್ನ ಮನುಷ್ಯ ಹೋತಲ್ಲ, ಸುಮ್ಮ ಯಾಕೆ ಗುದ್ದಾಡ್ತಿದಿ?
ಏ ಸಂಜನಾ ಗೊತ್ತಾತಿಲ್ವ?
ಏನ ಇದನ್ನ ಹಾಕೋಬೇಡ
ನನ್ನ ಮಗನ ಮನಸ್ಸ ಹಾಲಂತ ಮನಸ್ಸ, ಇವ್ರಾಗ ಬುಚ್ಚಪ್ಪದ ಮನಸ್ಸಿಲ್ಲ ಅವಂದ.
ಯವ್ವ, ಏನಾಗಲ್ಲ ಸುಮ್ಮ
ಹೌದ್ ಬಿಡಪ್ಪ ಪಾರವ್ವ,
ಹಾ.
ಏನಿಲ್ಲ.
ನೀ ಹೇಳಿದ್ದು ಬರೋಬ್ಬರ ಐತೆ.
ಈಗ ಅವನ್ ಕೇಳಿದ್ದು ಬರೋಬ್ಬರ ಐತ್ ಬಿಡಿ, ಯಾಕೆ ಗುದ್ದಾಡ್ತಿದಿ? ಅವನ ತಲೆಯಾಗ ಒಂದಿತ್ತಲ್ಲ ಆಸ್ತಿ, ನಾಳೆ ನಮ್ಮ ಅಣ್ಣ ಕೊಡುದ ಹೆಂಗ, ತಗೊಳ್ದ ಹೆಂಗ, ಅವಂಗೂ ಪಾಪ ಹೆಂಡತಿ ಮಾತು ಕೇಳ್ಬೇಕು, ಎಲ್ಲಾರು ಕೇಳ್ಕೊಂಡ್ ಕ್ಯಾರ ಅವನು ಚಲೋತ್ತಾಗ ಇರ್ಬೇಕಾಕತಿ. ಕೇಳಿದ್ದೇನ್ ತಪ್ಪಲ್ಲ ಹಿರಿಯರ, ಏನ್ ಕೇಳಿದ್ದು ತಪ್ಪಲ್ಲ, ನೀವು ಹೇಳಿದ್ದು ಏನ್ ತಪ್ಪಲ್ಲ, ನೀವು ಹಿರಿಯತನದ ಪ್ರಕಾರ ನೀವು ಹೇಳಿದಿರಿ, ಏನ್ ತಪ್ಪಲ್ಲ.
ಹಾ
ನೀವು ನಾಳೆ ನಮ್ದು ಹನ್ನೆರಡನೇ ತಾರೀಕಿಗೆ ವಾಸ್ತುಶಾಂತಿ ಐತೆ
ಹಾ
ಹಾ ಏ
ಊರಾಗ, ನೀವು ಇಬ್ರು ಬರ್ರಿ.
ಏ
ಬರ್ತಾವ ಮಂಜಣ್ಣ,
ಹಾ ಮತ್ತ
ಹೆಂಗ?
ಹೆಂಗ ಅಲ್ಲ ನಮ್ಮೂರ್ ಹುಡುಗ ಸಿಟಿ ಒಳಗ ಮನಿ ಕಟ್ಟ್ಯಾನಂದ್ರ
ಹಾ ಮತ್ತ ನಮ್ ತಮ್ಮ, ಹಾ ನಮ್ ತಮ್ಮ ತಮ್ಮ ನೀನು ಏನೈತಲ್ಲ ನಾಲ್ಕೈದ್ ದಿವಸ ಮುಂಚೆ ಬಯ ಇರ್ವಾ, ನೀನು ಐದು ದಿವಸ ಮುಂಚೆ ಬರ್ರಿ ಇಬ್ರು. ಹಾ ಯವ್ವ ಅವ್ವನ್ನ ಕರ್ಕೊಂಡ್ ಹೋಗ್ಬಿಡ್ತಾನ ಇವತ್ತ.
ತಗೊಂಡ್ರಿ ನಾವು.
ಹಾ ಅವನ್ನ ಕರ್ಕೊಂಡು ಹೋಗ್ಬಿಡ್ತಾನ. ನೀನು ಆರಾಮ, ಇನ್ಯಾರ ದಿನ ಬಿಟ್ಟು ಬಾ.
ಫಕೀರ
ಹಾ,
ನನ್ ತಪ್ಪಾಗೈತೆ,
ಏ ಮಂಜು,
ಏ ಏನ್ ತಪ್ಪಾಗಿಲ್ ಬಿಡಿ, ಯಾಕೆ ಗುದ್ದಾಡ್ತಿ?
ನನ್ ತಪ್ಪಾಗೈತೆ,
ಹಾ,
ಅಲ್ಲ ಏ
ನನ್ ಕ್ಷಮಿಸ್ಬಿಡು.
ಇಲ್ಲ ಇಲ್ಲ
ಫಕೀರ ಇರ್ಲಿ ಬಿಡ, ಅಳ್ಬೇಡ. ಅವ್ ಬಂಗಾರದಂತ ಅಣ್ಣ ಅದಾನು, ಅವ್ನ್ ನೋಡ್ಕೊಂತ ಬಳೆ ಮಾಡ್ಕೊಂತ ಹೋಗ.
ಹಾ
ನಾವು ಮಂಜಾನ ನಡಿತೇವಪ್ಪ. ಮತ್ ನಾವ್ ಏನೋ ಮಾಡಾಕ ಮಾತಾಡ್ಬೇಕಂತ ಬಂದಿದ್ವಿ, ಹೆಂಗ್ರಿ ಹಿರಿಯರ್ ಹೋಗ್ಬಿಡ್ನಲ್ರಿ ನಾವು.
ನೀವು ನಡೀತೀರಿ, ಬರ್ರಿ. ಇಲ್ಲ ಇಲ್ಲ, ಏನಿಲ್ಲ ತೋರಿ, ಏನಿಲ್ಲ.
ಸುಮ್ನೆ
ಅಣ್ಣ ತಮ್ಮ ಎಂತ ಚಲೋ ಅದಾರ್ರಿ, ಮತ್ ಯಾಕ ಹಿಂಗ್ ಮಾಡುದು
ಚಲೋ ಅದಾರ್ರಿ. ಆಯ್ತಾಯ್ತಪ್ಪ.
ಆಯ್ತು, ನೀವು ವಾಸ್ತು ಶಾಂತಿ ಬರೋ ಮರಿಬ್ಯಾಡ್ರಿಪ್ಪ.
ಏ ಬರ್ತೇವ ಮಂಜು, ಗ್ಯಾರಂಟಿ ಬರ್ತೇವ.
ಹಾ ಬರ್ರಿ ಮತ್ತ. ಹಾ ಸರಿ ತಮ್ಮ.
ನೋಡ್ರಪ್ಪ. ಹಿಂಗ ರಾಮ್ ಲಕ್ಷ್ಮಣನಂಗ ಕೂಡಿರಿಪ್ಪ, ಚಲೋ ಆತು.
ಹಾ ಆಯ್ತು ಆಯ್ತು ರೀ, ನಿಮ್ಮ
ಹಾ
ಆಯ್ತಾಯ್ತು
ಆಶೀರ್ವಾದ ರೀ ಎಲ್ಲ.
ಹಾ ಏನ್
ಆಯ್ತಾಯ್ತು.
ಯವ್ವ.
ನಮ್ದೇನಿಲ್ಲ, ಎಲ್ಲ ಮ್ಯಾಗ ದೇವ್ರದು. ಹಾ
ಹಾ ರೀ, ಹಾ ನಮಸ್ಕಾರ ರೀ.
ಹಾ ನಾವು ನಡಿತೇವಪ್ಪ,
ಹಾ
ಬಾ ಬರ್ರಪ್ಪ,
ನಮಸ್ಕಾರ.
ನಮಸ್ಕಾರ, ಹೋಗಿ ಬರ್ರಿ, ಹೋಗಿ ಬರ್ರಿ,
ಫಕೀರ ಏನ್ ಚಿಂತೆ ಮಾಡ್ಬಾರ್ದು ತಗೋ.
ನಾವು ಹನ್ನೆರಡು ತಾರೀಕಿಗೆ ಬರ್ತಾವಂಗಾರ.
ಬರ್ರಿ ಬರ್ರಿ, ಹನ್ನೆರಡು ತಾರೀಕು ಬರ್ರಿ.
ಹಾ.
ಆಯ್ತಾಯ್ತು.
ಹ್ಮ್ ಯವ್ವ, ನೀನು ಬಡ ಬಡ ಅರ್ಬಿ ತಗೋ, ರೆಡಿ ಆಗ, ನಾವು ಹೋಗೋಣ ಊರಿಗೆ.
ಅರ್ಬಿ ಹಾ
ಹಾ ಹೇ ಇಲ್ಲ ಬ್ಯಾಡ, ಮತ್ ಯಾಕೆ ಬರ್ತೈತಿ?
ಅಲ್ಲ, ಅಪರೂಪಕ್ ಬಂದಿ, ನಾಳೆ ಹರ್ಯಾಗ ಹೋಗಂತೆ. ಬೇಡ, ನೀ ಇಲ್ಲ, ನೀ ಹರ್ಯಾಗ ಹೋಗ್ಬೇಕ.
ಹ್ಮ್ ಮತ್ತ ಅಲ್ಲೆಲ್ಲ ಕೆಲಸಗಳದಾವ, ಊಟದ್ದು ಮಾಡ್ಸೋದು, ಪೆಂಡಲ್ ಅವ್ರಿಗೆ ಅದು ಎಲ್ಲ ಹೇಳ್ಬೇಕ.
ನಾ ಬರ್ತಾನ, ಬಂದ್ ಎಲ್ಲಾ ಎಲ್ಲಾ ಮಾಡ್ತಾನ, ಕೆಲಸ ಎಲ್ಲಾ ಕೆಲಸ ಮಾಡ್ತಾನ, ಹರ್ಯಾಗ ಹೋಗಂತೆ ನೀ.
ಹ್ಮ್ ಹ್ಮ್ ನಾಳೆ ಹೋಗುನು.
ಹಾ ಹ್ಮ್.
ಹ್ಮ್ ಯವ್ವ, ನೀನು ಹೋಗು, ನಡಿ, ನಾಳೆ ಹೋಗುಣ. ಹಾ ನಡಿ.
ನೋಡಿಪ್ಪ.